ಮಾಗಡಿ ಕೃಷಿ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸ್ಥಾಪನೆಗೆ ಮತ್ತು ಕೃಷಿ ಇಲಾಖೆ ವಿವಿಧ ಕಟ್ಟಡಗಳ ಕಾಮಗಾರಿಗಳಿಗೆ ಮಾನ್ಯ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿರವರು ಹಾಗೂ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ಕಾರ್ಯಕ್ರಮದಲ್ಲಿ ಅನೇಕ ಪ್ರಗತಿಪರ ರೈತರು ಹೊಸಪಾಳ್ಯ ಲೋಕೇಶ್, ತಹಶೀಲ್ದಾರ್ ಶರತ್ಕುಮಾರ್ ಅವರು, ಜೆಪಿ ಚಂದ್ರೇಗೌಡರವರು ಮತ್ತು ಪೂಜಾರಿಪಾಳ್ಯ ಕೃಷ್ಣಮೂರ್ತಿ ರವರ ಅನೇಕ ಗಣ್ಯರು, ಇಲಾಖೆಯ ಸರ್ಕಾರಿ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಡಿ.ಕೆ. ಶಿವಕುಮಾರ್ ಅವರ, ಪರಮೇಶ್ವರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಕೃಷಿ ಮಂತ್ರಿಗಳಾಗಿ ಇವತ್ತು ಅನೇಕ ಸೌಲಭ್ಯಗಳನ್ನು ನಾನು ಮಾಗಡಿ ಕ್ಷೇತ್ರಕ್ಕೂ ನನಗೂ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಂಬಂಧ ಇದೆ. ಅದರಿಂದ ಅವ್ರಿಗೆ ಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೋದು ಅಂತ ಹೇಳಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ನಾನು ಈ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತೇನೆ. ಪ್ರಮುಖವಾದಂಥ ಕಾರ್ಯಕ್ರಮ ಹತ್ತಿಕೆರೆಯಲ್ಲಿದೆ. ಇಲ್ಲಿ ಸಾಂಕೇತಿಕವಾಗಿ ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂಥ ನಾಯಕರಾದಂಥ ರಾಮಲಿಂಗ ರೆಡ್ಡಿ ಅವರು ಕೂಡ ಬರ್ತಾರೆ. ಇನ್ನು ಕೆಲವೇ ನಿಮಿಷದಲ್ಲಿ ಇಲ್ಲಿಗೆ ಬರ್ತಾರೆ. ಬಹುಶಃ ಇಲ್ಲಿ ಬರೋಕ್ಕಾಗಲ್ಲ, ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಅನ್ಕೊಂಡಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಆಗ್ತಾ ಇರ್ತಕ್ಕಂಥದ್ದು ಇವತ್ತು ಈ ಕಟ್ಟಡ ಏನು ಶಿಥಿಲ ಆಗಿದೆ, ಮಳೆ ಏನಾದ್ರೂ ಬಂದ್ರೆ ಇಲ್ಲಿ ಬಹಳಷ್ಟು ನೀರು ತುಂಬಿ ಎಲ್ಲ ಹಾಳಾಗ್ತಕ್ಕಂಥ ಒಂದು ವಾತಾವರಣ ಇದೆ. ಅದಕ್ಕೆ ಒಂದು ಸುಸಜ್ಜಿತವಾದ ಕಟ್ಟಡ ಬೇಕು ಅಂತ ಹೇಳಿ ಸನ್ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಂಡಂತ ಸಂದರ್ಭದಲ್ಲಿ ಸುಮಾರು 2.5 ಕೋಟಿಯನ್ನ ನೂತನವಾಗಿ ಇಲ್ಲಿ ಕೃಷಿ ಕಟ್ಟಡವನ್ನ, ಈ ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಮಂಜೂರಾತಿಯನ್ನ ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಅದ್ರ ಜೊತೆಯಲ್ಲಿ ಪ್ರಮುಖವಾಗಿ 5 ಎಕರೆ ವ್ಯಾಪ್ತಿನಲ್ಲಿ ರೈತ ಸಂಪರ್ಕ ಕೇಂದ್ರ, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ, ಅಂದ್ರೆ ಜಿಲ್ಲೆಗೊಂದು ತರಬೇತಿ ಕೇಂದ್ರ, ರೈತರಿಗೆ ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮ. ಯಾವುದೇ ವ್ಯವಸಾಯದ ವಿಚಾರವಾಗಿ ಅವ್ರೇನಾದ್ರೂ ಕೂಡ ಸಲಹೆಗಳನ್ನ ಕೇಳಿದಾಗ ಅಧಿಕಾರಿಗಳು ಬಂದು ಇಲ್ಲಿ ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಸುಮಾರು 5 ಎಕರೆ ಜಾಗವನ್ನ ಅವರ ಇಲಾಖೆಗೆ ನಾವು ನನ್ನ ಗ್ರಾಮದಲ್ಲಿ ಇತ್ತು 5 ಎಕರೆ ಜಾಗ, ಅದನ್ನ ಹಸ್ತಾಂತರ ಮಾಡಿದ್ದೇವೆ. ಇಲ್ಲಿ ಈಗಾಗಲೇ ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಕೂಡ ಇದೆ, ಅದ್ರ ಜೊತೆಯಲ್ಲಿ ಒಂದು ಸಬ್ ಸ್ಟೇಷನ್ ಕೂಡ ಇದೆ. ಅದರ ಪಕ್ಕದಲ್ಲಿ ಒಂದು ಜಾಗವನ್ನ ನನ್ನ ಗ್ರಾಮದಲ್ಲಿ 5 ಎಕರೆ ಜಾಗವನ್ನ ಈ ಇಲಾಖೆಗೆ ಹಸ್ತಾಂತರ ಮಾಡಿದ್ದೇನೆ. ಒಂದು ಸುಸಜ್ಜಿತವಾದಂತ ಸುಮಾರು 5 ಕೋಟಿ ವೆಚ್ಚದಲ್ಲಿ ಒಂದು ರೈತರಿಗೆ ತರಬೇತಿ ಕೊಡ್ತಕ್ಕಂತ ಒಂದು ಕಟ್ಟಡವನ್ನ ಅಲ್ಲಿ ಕಟ್ಟಿ ತರಬೇತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಈ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಮಂಜೂರಾತಿಯನ್ನ ಕೊಟ್ಟಂತ ಸನ್ಮಾನ್ಯ ಕೃಷಿ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ನನ್ನ ಜನತೆಯ ಪರವಾಗಿ, ನಮ್ಮ ರೈತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ, ನಾನು ಒಂದು ಮನವಿಯನ್ನ ಅಧಿಕಾರಿಗಳಲ್ಲಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಕೃಷಿ ಸಚಿವರು ನಮ್ಮವರೇ ಆಗಿರೋದ್ರಿಂದ ಕೃಷಿ ಇಲಾಖೆಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಾಗಬೇಕು, ನಮ್ಗೆ ಏನಾಗಬೇಕು, ಯಾವ ರೀತಿ ನಾವು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನೀವು ಒಂದು ನೀಲಿ ನಕ್ಷೆಯನ್ನ ತಯಾರು ಮಾಡಬೇಕು. ತಯಾರು ಮಾಡಿದಾಗ ನಮ್ಗೆ ಈ ಎಲ್ಲ ಕೆಲಸಗಳನ್ನು ಕೂಡ ಈ 4 ವರ್ಷದ ಅವಧಿನಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಗೋಡನ್ಗಳಿರ್ತಕ್ಕಂಥದ್ದು ಇರ್ಬೋದು, ಯಾವುದೇ ಕೆಲಸಗಳಿದ್ರು ಕೂಡ ಅದನ್ನ ಮಾಡ್ಕೊಡ್ಲಿಕ್ಕೆ ನಮ್ಮ ಸಚಿವರು ಸಿದ್ಧ ಇದ್ದಾರೆ. ಅದರಿಂದ ದಯಮಾಡಿ ಅದಕ್ಕೆ ನೀವು ಅಧಿಕಾರಿಗಳು ಅದಕ್ಕೆ ಪೂರಕವಾಗಿ ಕಾರ್ಯಕ್ರಮವನ್ನ ರೂಪಿಸಿ ಅದನ್ನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಅಣ್ಣ, ಒಂದೇ ಸಚಿವರಿಗೂ ಮತ್ತು MLA ಅವರಿಗೂ ವಂದಿಸ್ತಾ, ಎಲ್ಲರೂ ಬಂದಿರೋರ್ಗೂ ವಂದಿಸ್ತಾ ಒಂದು ಮನವಿಯನ್ನು ನಾನು ಕೃಷಿ ಸಮಾಜದ ಪರವಾಗಿ MLA ಅವ್ರಿಗೆ, ಬಾಲಣ್ಣ ಅವ್ರಿಗೂ ಚೆಲುವಣ್ಣ ಅವ್ರಿಗೂ ಒಂದು ಮನವಿಯನ್ನು ಮಾಡ್ತೇನೆ. ಕೃಷಿ ಸಮಾಜಕ್ಕೆ ಒಂದು ಆಫೀಸ್ ಇಲ್ಲ. ಬೇರೆ ಮಾಡಿದ್ರೆ ರೈತರಿಗೂ ಈ ಇಲಾಖೆಗೂ ದೂರ ಆದಂಗಾಗುತ್ತೆ. ಹೇಗಿದ್ರು ಹೊಸ ಕಟ್ಟಡ ಕಟ್ತಾ ಇರೋದ್ರಿಂದ ಆ ಕಟ್ಟಡದಲ್ಲೇನೆ ಒಂದು ಕೃಷಿ ಸಮಾಜಕ್ಕೆ ಒಂದು ಆಫೀಸನ್ನ ಮಾಡಿಕೊಡ್ಬೇಕು ಅಂತ ಎಲ್ಲರ ಪರವಾಗಿ ನಾನು ವಿನಂತಿಯಿಂದ MLA ಅವ್ರ ಕೈಲಿ, ಸಚಿವರ ಕೈಲಿ ಮನವಿಯನ್ನು ಮಾಡ್ತೀನಿ.
ಮಾಗಡಿ ಕ್ಷೇತ್ರ ತಾಲೂಕಿನ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ಬಹಳ ಪ್ರಮುಖವಾದಂಥ ಒಂದು 3 ಕಟ್ಟಡದ ಶಂಕುಸ್ಥಾಪನೆಗೆ ಇವತ್ತು ಬಂದಿದ್ದೀವಿ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕ್ಷೇತ್ರದ ಶಾಸಕರು ಮತ್ತು ನಮ್ಮ KDSL ಅಧ್ಯಕ್ಷರಾದಂಥ ಬಾಲಣ್ಣವರೇ, ಕಮಲಮ್ಮನವರೇ ಮತ್ತು ಮಾರೇಗೌಡರೇ, ಉಳಿದಂಥ ಎಲ್ಲ ಪ್ರಮುಖರೇ, ಅಧಿಕಾರಿ ಸ್ನೇಹಿತರೆ, ನೋಡಿರ್ಬೋದು ಇಂಥ ಒಂದು ತಾಲೂಕು ಮಟ್ಟದಲ್ಲಿ ಇಂಥ ಕಚೇರಿ ಮಾಡ್ತಕ್ಕಂಥದ್ದು ಬಹಳ ಅಪರೂಪ. ಇದು ಬಾಲಣ್ಣವರ ಆಸಕ್ತಿ ಅಂತ ಅನಿಸುತ್ತೆ. ನಾವು ಯಾರೇ ಮಂತ್ರಿ ಆಗಲಿ ಸ್ಥಳೀಯ ಶಾಸಕರ ಆಸಕ್ತಿ ಇದ್ದರೆ ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ತಾಲೂಕು ಸಿಗಲ್ಲ. ಎಲ್ಲ ತಾಲೂಕಿಗೂ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಅಗ್ರಿಕಲ್ಚರ್ ಆಫೀಸ್ ಕೊಡ್ತೀವಿ, ರೈತ ಸಂಪರ್ಕ ಕೇಂದ್ರ ಆಫೀಸ್ ಕೊಡ್ತೀವಿ, ಎಲ್ಲವೂ ಕೊಟ್ಟೇ ಕೊಡ್ತೀವಿ. ಆದರೆ ಅವರವರ ಆಸಕ್ತಿ ಮೇಲೆ ಅದು ಪರಿಪೂರ್ಣವಾದಂಥ ರೀತಿಯಲ್ಲಿ ಆಗುತ್ತೆ. ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಸಿಂಧಿಯವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ರು, ಇದೇ ಜಿಲ್ಲೆಯವರು. ಇದ್ರ ಹಿಂದೆ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಆಗಿರಲಿಲ್ಲ. ನಾನು ಮಿನಿಸ್ಟರ್ ಆದಾಗ ಬಂದು ಕೇಳಿದ್ರು, ಒಂದೇ ಬಾರಿ ಡಿಪೋ ಮತ್ತು ಬಸ್ ಸ್ಟ್ಯಾಂಡು ಎಲಿಜಿಬಲ್ ಇಲ್ಲ ಅಂತಿದ್ರು ಸಹ ಅದನ್ನ ಮಾಡುವಂತ ಆಸಕ್ತಿಯನ್ನು ತೋರಿಸಿದ್ರು, ಮಾಡಿದ್ರು. ಇವತ್ತು ಸಾಕಷ್ಟು ಮಾಗಡಿನಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅವರು ಮಾದರಿ ಆಗೋದು. ಅಕ್ಕಪಕ್ಕ ನಾವು ಯಾವ್ದಾದ್ರು ಜಿಲ್ಲೆನಲ್ಲಿ ಬೆಳಗ್ಗೆ ಎದ್ರೆ ಇಂಥ 5 ಬಾರಿ ಗೆದ್ದಿರ್ತಕ್ಕಂಥ ಶಾಸಕರು ವಾರಕ್ಕೆ ಒಂದಿವ್ಸ ಬರೋದು ಕಷ್ಟ. ವಾರಕ್ಕೆ 5 ದಿವಸ ಇರ್ತಾರೆ, ನಾವೇ ರೇಗಿಸ್ತಿರ್ತೀವಿ ಇದು ಏನಿದು ಅಂತ. ಜಾಸ್ತಿ ಇದ್ರೆ ಜನ ನೋಡಿ ನೋಡಿ ಬೇಜಾರಾಗ್ತಾರೆ ಕಣಪ್ಪ, ಸ್ವಲ್ಪ ಕಡಿಮೆ ಓಡಾಡು ಅಂತ.
ಹಂಗೆ ಅಷ್ಟು ಇದಿದ್ದಾರೆ. ಇಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೂ ಸಹ ಏನಾದ್ರು ಆಗಬೇಕು ಅನ್ನೋ ಒಂದು 2-3 ಬಾರಿ ನಮಗೆ ಅವರ ಆಸೆಯನ್ನು ನಮ್ಮ ಮುಂದೆ ಇಟ್ಟಿದ್ರು. ಹಾಗಾಗಿ 60 ಲಕ್ಷ ವೆಚ್ಚದಲ್ಲಿ ಮಾಗಡಿ ಕಸ್ಬಾ ರೈತ ಸಂಪರ್ಕ ಕೇಂದ್ರ ಶಂಕುಸ್ಥಾಪನೆ, 2 ಕೋಟಿ ವೆಚ್ಚದಲ್ಲಿ ಮಾಡಬಾಗ್ ರೈತ ಸಂಪರ್ಕ ಕೇಂದ್ರ ಶಂಕುಸ್ಥಾಪನೆ ಹಾಗೂ 4 ಕೋಟಿ ವೆಚ್ಚದಲ್ಲಿ ಹುಲಿಕಟ್ಟೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ. ಇದು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಕ್ಕಂಥ ಕೃಷಿ ತರಬೇತಿ ಕೇಂದ್ರವನ್ನ ನಮ್ಮ ತಾಲೂಕಿನಲ್ಲಿ ರೈತರು ಹೆಚ್ಚಿದ್ದಾರೆ. ಅಕ್ಕಪಕ್ಕ ರಾಮನಗರಕ್ಕೂ ಇಲ್ಲಿ ಹತ್ರ ಇದೆ. ಈಗ ಆ ಕಡೆ ಕುಣಿಗಲ್ನವರು ಬರ್ಬೋದು, ಈ ಕಡೆ ನೆಲಮಂಗಲದವರು ಬರ್ಬೋದು. ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ತರ ಇದ್ರೆ ಇದೇನು ಒಂದೇ ತಾಲೂಕಿಗೆ ಒಂದೇ ಜಿಲ್ಲೆಗೆ ಅಂತ ಅಲ್ಲ, ಅಕ್ಕಪಕ್ಕದ ಯಾವುದೇ ತಾಲೂಕಿನವರು ಜಿಲ್ಲೆಯವರು ಇಲ್ಲಿ ಟ್ರೈನಿಂಗ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಈ 4, 2, 6, 7 ಕೋಟಿ ವೆಚ್ಚದಲ್ಲಿ ಏನು ಇವತ್ತು ಮಾಡ್ತಾ ಇದೀವಿ, ಇನ್ನೂ ಒಂದೆರಡು ಕೋಟಿ ಹೆಚ್ಚಾಗಿ ಬೇಕು. ಇನ್ನೂ ಸ್ವಲ್ಪ ಮಾಡ್ರನ್ ಆಗಿ ಜನರಿಗೆ ಅನುಕೂಲ ಆಗುವಂತ ದೊಡ್ಡ ಪ್ರಮಾಣದ ಕಚೇರಿ ಕಟ್ಟಬೇಕು ಅನ್ನೋದು ಅವರ ಆಸೆ ಇದೆ. ಅದನ್ನು ನೋಡೋಣ ಅಂತ ಹೇಳಿ ನಾನು ಸಹ ನಮ್ಮ ಅಧಿಕಾರಿಗಳಿಗೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ ಅಂತ ಹೇಳಿದ್ದೀನಿ. ಮಾಡೋಣ. ಮೇಯ್ನ್ ಫಂಕ್ಷನ್ ಅಲ್ಲಿರೋದ್ರಿಂದ ನಾನು ಹೆಚ್ಚು ಅಲ್ಲಿ ಮಾತನಾಡ್ತೀನಿ, ಇಲ್ಲಿ ನಾನು ಅದು ಹೆಚ್ಚು ಮಾತಾಡೋಕೆ ಹೋಗಲ್ಲ. ಆದರೆ ಕೃಷಿ ಕಳೆದ ಬಾರಿ ನಾವು ಹೊಸ ಸರ್ಕಾರ ಬಂದ ಮೇಲೆ ಕೃಷಿ ಭಾಗ್ಯನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ ಸಲ ಕೃಷಿ ಪ್ರಾಧಿಕಾರ ಮಾಡ್ತಾ ಇದ್ದೀವಿ, ಈ ಸಲ ಕೃಷಿ ಭಾಗ್ಯನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈಗ ಬಹುಶಃ ಒಂದು ಎಕ್ಸ್ಪ್ರೆಸ್ ಲೈನ್ ಬೇರೆ ಕೊಡ್ತಾವ್ರೆ. DCM ಅವರು, MP ಅವರು ಭಾಳ ಪ್ರಯತ್ನ ಮಾಡಿ ಬಾಲಣ್ಣವರ ಒಂದು ಬಹುದಿನದ ಒಂದು ಇದು ನೀರು ಹೇಮಾವತಿ ನಾಲ ಇದನ್ನ ಬಹುಶಃ ಅದಕ್ಕೆ ಇವೆಲ್ಲ ಏನ್ ಮಾಡಿದ್ರು ಜನ ಏನು ಕೆಲಸ ಮಾಡಿದವ್ರು ನೆನ್ಸ್ಕೊಳ್ಳುವಂತ ಪರಿಸ್ಥಿತಿ ಏನಿಲ್ಲ. ಆದ್ರೆ ಹಂಗಂತೇಳಿ ನಾವು ಕೆಲಸ ಮಾಡೋದು ನಿಲ್ಸಕ್ಕಾಗಲ್ಲ. ಜನರಿಗೆ ಬಂದಾಗ ಸಮಸ್ಯೆಗೆ ಸ್ಪಂದಿಸೋದು, ಅಭಿವೃದ್ಧಿ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ನೀವು ಏನ್ ಮಾಡ್ತಿರೋ, ಹೆಂಗ್ ಮಾಡ್ತಿರೋ, ಅಥವಾ ಏನ್ ಪ್ರೀತಿ ಮಾಡ್ತಿರೋ ಮಾಡಲ್ವೋ ಗೊತ್ತಿಲ್ಲ. ನಮ್ಮ ಕರ್ತವ್ಯನ ಸಿದ್ದರಾಮಯ್ಯನವರು, DK Shivakumar ಅವ್ರ ನಾಯಕತ್ವದಲ್ಲಿ ಪಾಪ ಲೋಕಸಭಾ ಸದಸ್ಯರಾಗಿದ್ದಂಥ DK Suresh ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ರು ನಿಮಗೂ ಗೊತ್ತಿದೆ. ಅದ್ರ ಬಗ್ಗೆ ಮಾತನಾಡೋದು ಸೂಕ್ತ ಅಲ್ಲ. ಹಾಗಾಗಿ ಬಾಲಣ್ಣವರು ಒಂದು ಹೆಜ್ಜೆ ಮೀರಿ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅವ್ರು ಮಂತ್ರಿ ಆಗ್ಬೇಕಾಗಿತ್ತು, ದುರಾದೃಷ್ಟ ನಮ್ಮಂಥವ್ರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಆಗಿಲ್ಲ. ಆದಷ್ಟು ಬೇಗ ಆಯ್ತಾರೆ ಮಂತ್ರಿಯ. ಅದಕ್ಕೋಸ್ಕರ ಒಳ್ಳೆ ಈ ರಾಜ್ಯದ ರಸ್ತೆ ಸೇತುವೆ ಮಾಡುವಂತ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದೆ. ಇಡೀ ಈಗ ಮಾಗಡಿ ಒಂದಕ್ಕಲ್ಲ, ಕರ್ನಾಟಕದ 31 ಜಿಲ್ಲೆನಲ್ಲಿ ಈ ಒಂದು ಅಧ್ಯಕ್ಷರಾಗಿ ಎಲ್ಲ ರಾಜ್ಯದ ಸೇತುವೆಗಳನ್ನ ಮಾಡುವಂತ ಒಂದು ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದೆ. ಅವರು ನನ್ನ ಅತ್ಯಂತ ಸೋದರ ಸಮಾನರಾದಂಥ ಬಾಲಣ್ಣವರ ಕಾರ್ಯಕ್ರಮ ಬರೋದು ಅಂದ್ರೆ ನಮಗೆ ಬಹಳ ಖುಷಿ. ಹಾಗಾಗಿ ಬಂದಿದ್ದೀನಿ. ಅಲ್ಲಿ ಮಾತಾಡ್ತೀನಿ ಉಳಿದಂಥದ್ದು ಒಳ್ಳೇದಾಗಲಿ, ನಿಮಗೆಲ್ಲ ಶುಭವನ್ನು ಹಾರೈಸಿ. ಮತ್ತು ನಮ್ಮ JD ಅವರು ಇಲ್ಲಿ ನಮ್ಮ, ನಾನು ಅಲ್ಲಿ ಡೀಟೇಲ್ ಹೇಳ್ತೀನಿ, ಕೃಷಿ ಇಲಾಖೆ ಏನೇನು ಕಾರ್ಯಕ್ರಮ ಇದೆ ಬಂದು ಅವ್ರ ಹತ್ರ ಕೂತ್ಕೊಂಡು ಸೊ ಎಲ್ಲವೂ ಇಂಪ್ಲಿಮೆಂಟ್ ಆಗಬೇಕು, ರೈತರಿಗೆ ತಲುಪಬೇಕು. ಪರಿಕರಗಳಿರ್ಬೋದು, ಯಾವುದೇ ಅವರಿಗೆ ಟೆಸ್ಟು ಮಣ್ಣಿನ ಫಲವತ್ತತೆ ಬಗ್ಗೆ ಇರ್ಬೋದು, ಯೂನಿವರ್ಸಿಟಿ ಸಂಶೋಧಕರ ಜೊತೆ ಕೋಆರ್ಡಿನೇಟ್ ಮಾಡಬೇಕು. ಮತ್ತು ನಿಮ್ಗೆ ಏನೇ ಅಡಿಷನಲ್ ಆಗಿ ಬೇಕಿದ್ರೂ ಸಹ ನಾನು ಅಲ್ಲಿ ಡೈರೆಕ್ಟರ್ಗೆ, ಕಮಿಷನರ್ಗೆ ಹೇಳಿರ್ತೀನಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಮಾಡಬೇಕು ಎಲ್ಲನೂ. ನಾನು ಮಾತನಾಡ ಎಲ್ರಿಗೂ ನಮಸ್ಕಾರ.